ಒಂದು ಊರಿನ ಮಣ್ಣಿನ ಮನೆಯಲ್ಲಿ ರಾಜಯ್ಯ ಸಾವಿತ್ರಿ ಎನ್ನುವ ಬಡ ದಂಪತಿಗಳು ಇದ್ರು. ಅವರಿಗೆ ಮದುವೆ ವಯಸ್ಸಿಗೆ ಬಂದಂತಹ ಮಗಳಾದ ಕೀರ್ತನ, ಹಾಗೇನೇ ಶಾಲೆಗೆ ಹೋಗಿ ಚೆನ್ನಾಗಿ ಓದುವ ವಿಕ್ರಮ್ ಎನ್ನುವ ಮಗನಿದ್ದ. ರಾಜಯ್ಯ ಮತ್ತು ಸಾವಿತ್ರಿ ಅದೇ ಊರಲ್ಲಿರುವ ಕಾಡಿನಲ್ಲಿ ಸೌದೆಯನ್ನು ಕಡಿದು ಆ ಸೌದೆಯನ್ನು ಸೌದೆ ವ್ಯಾಪಾರಿಯಾದ ಸುಂದರಯ್ಯನಿಗೆ ಕೊಡ್ತಾ ಇದ್ರು. ಹೀಗೆ ಅದರಲ್ಲಿ ಬಂದಂತಹ ಹಣದಲ್ಲಿ ತಮ್ಮ ಮಕ್ಕಳನ್ನು ಬೆಳೆಸುತ್ತಾ ತನ್ನ ಮಗಳಾದ ಕೀರ್ತನನನ್ನು ಮದ್ವೆ ಮಾಡಿ ಕೊಡ್ಬೇಕು ಅಂತ ಇದ್ರು. ಒಂದು ದಿನ ಸಾವಿತ್ರಿಯ ಅಣ್ಣ ಶಂಕರಯ್ಯ ಕೆಲ್ಸ ಮುಗಿಸಿಕೊಂಡು ಅವರ ಮನೆಗೆ ಬಂದ. ಮನೆಗೆ ಬಂದ ಮೇಲೆ ರಾಜಯ್ಯ ಮತ್ತು ಶಂಕರಯ್ಯ ಒಂದು ಮಂಚದ ಮೇಲೆ ಕೂತಿದ್ರು. ಅವರ ಮುಂದೆ ಸಾವಿತ್ರಿ, ಕೀರ್ತನ, ವಿಕ್ರಮ್ ಮೂವರು ನಿಂತಿದ್ರು. ಬಾವಾ, ನಾನು ಕೀರ್ತನನಿಗೆ ಒಂದು ಒಳ್ಳೆ ಸಂಬಂಧನ ನೋಡಿ ಬಂದಿದ್ದೀನಿ. ಹಾಗೆ ಹೇಳಿದಾಗ ಕೀರ್ತನ ನಾಚಿಕೆ ಪಡುತ್ತಾ ತಲೆಯನ್ನು ತಗ್ಗಿಸಿದ್ಲು. ಹುಡುಗನ ಊರು ಯಾವುದು? ಹುಡುಗನದು ಮಂದಾರಪಳ್ಳಿ ಬಾವಾ. ನನಗೆ ತುಂಬಾ ಪರಿಚಯದವರು. ಹುಡುಗ ತುಂಬಾ ಓದದಿದ್ರೂ ಒಳ್ಳೆ ಕೆಲಸದವನು. ಅವನಿಗೆ ಇರುವ ಸ್ವಲ್ಪ ಹೊಲದಲ್ಲಿ ಚೆನ್ನಾಗಿ ವ್ಯವಸಾಯವನ್ನು ಮಾಡಿಕೊಂಡು ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಂಡು ಚೆನ್ನಾಗಿ ಜೀವನವನ್ನು ಮಾಡ್ತಾ ಇದ್ದಾನೆ. ತುಂಬಾ ಸಂತೋಷ ಅಣ್ಣ. ಆ ಹುಡುಗನ್ ಕಡೆಯವರಿಗೆ ನಮ್ಮ ಮನೆಯ ಬಗ್ಗೆ, ನಮ್ಮ ಕೀರ್ತನ ಬಗ್ಗೆ ಹೇಳಿದ್ದೀರಾ? ಅಯ್ಯೋ ತಂಗಿ, ಹೇಗಮ್ಮ ಹೇಳದೆ ಇರ್ತೀನಿ. ಕೀರ್ತನ ತುಂಬಾ ಒಳ್ಳೆ ಹುಡುಗಿ, ಒಳ್ಳೆ ಬುದ್ಧಿವಂತಿಕೆ ಇರುವ ಹುಡುಗಿ, ಯಾವುದನ್ನೂ ಕೂಡ ಮನಸ್ಸೊಳಗೆ ಇಟ್ಟುಕೊಳ್ಳದೆ ಎಲ್ಲರ ಜೊತೆ ಚೆನ್ನಾಗಿರುವಂತಹ ಹುಡುಗಿ. ಪರಿಹರಿಸಲು ಸಾಧ್ಯವಾಗದಂತಹ ಯಾವ ಸಮಸ್ಯೆನೂ ಇಲ್ಲ. ನಮ್ಮ ಹುಡುಗಿ ತುಂಬಾ ಚೆನ್ನಾಗಿ ಆಲೋಚನೆ ಮಾಡಿ ಮಾತಾಡ್ತಾಳೆ, ಕುಟುಂಬವನ್ನು ತುಂಬಾ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾಳೆ, ಎಲ್ಲ ಮನೆ ಕೆಲಸವನ್ನು ಮಾಡ್ತಾಳೆ ಅಂತ ತುಂಬಾ ಚೆನ್ನಾಗಿ ಹೇಳಿದೀನಿ ಬಾವಾ. ಹಾಗಾದ್ರೆ ಸಮಯವನ್ನು ವ್ಯರ್ಥ ಮಾಡದೆ ಒಂದು ಒಳ್ಳೆ ದಿನ ನೋಡಿ ನಮ್ಮ ಹುಡುಗಿನ ನೋಡ್ಲಿಕ್ಕೆ ಬರ್ಲಿಕ್ಕೇಳಿ. ಖಂಡಿತ ಹೇಳ್ತೀನಿ ಬಾವಾ. ಎಲ್ಲರೂ ಕೈ ತೊಳ್ಕೊಂಡ್ ಬನ್ನಿ, ಊಟ ಕೊಡ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು ಸಾವಿತ್ರಿ. ಅವಳ ಹಿಂದೆ ಕೀರ್ತನ ಕೂಡ ಹೋದ್ಲು. ಎಲ್ಲರೂ ಸಂತೋಷದಿಂದ ಊಟವನ್ನು ಮಾಡಿದ್ರು. ಆ ನಂತರ ಅವರ ಜೊತೆ ಹಣವನ್ನು ತೆಗೆದುಕೊಂಡು ಶಂಕರಯ್ಯ ಊರಿಗೆ ಹೋದ. ಒಂದು ದಿನ ರಾಜಯ್ಯ ಒಬ್ಬನೇ ಸೌದೆಯನ್ನು ತೆಗೆದುಕೊಂಡು ಮನೆಗೆ ಬರುವಾಗ ದಾರಿಯಲ್ಲಿ ಬಂದಂತಹ ಒಂದು ಹಾವು ಅವನನ್ನು ಕಚ್ಚಿತು. ಆದರೆ ಯಾವುದಕ್ಕೂ ಕೂಡ ಭಯಪಡದೇ ಇರುವ ರಾಜಯ್ಯ ಸೌದೆಯನ್ನು ಶಂಕರಯ್ಯನಿಗೆ ಕೊಡ್ಬೇಕು ಅಂತ ಅಲ್ಲಿಂದ ಹೊರಟು ಹೋದ. ಸುಂದರಯ್ಯನ ಬಳಿ ಬಂದ, ಸೌದೆಯನ್ನು ಕೊಟ್ಟ. ಸುಂದರಯ್ಯ ಕೊಟ್ಟಂತಹ ಹಣವನ್ನು ತೆಗೆದುಕೊಂಡು ಮನೆ ಹತ್ರ ಹೋಗಿ ಸಾವಿತ್ರಿ ಹಾಗೆ ಕರೆದು ಅಲ್ಲಿಯೇ ಬಿದ್ದ. ಶಬ್ದವನ್ನು ಕೇಳಿ ಸಾವಿತ್ರಿ ಮತ್ತು ಕೀರ್ತನ ಮನೆಯಿಂದ ಹೊರಗಡೆ ಬಂದ್ರು. ಮನೆಯ ಹೊರಗಡೆ ಬಿದ್ದಿರುವ ಗಂಡನನ್ನು ನೋಡಿ, ಅಯ್ಯೋ ಏನಾಯ್ತು ರೀ, ರೀ ಏನಾಯ್ತು, ಯಾಕೆ ಹೀಗೆ ಬಾಗ್ಲಲ್ಲೇ ಬಿದ್ದಿದ್ದೀರಾ?
ಏನಾಯ್ತಪ್ಪ? ಹಾಗೆ ಹೇಳ್ತಾ ಇರುವಾಗ ರಾಜಯ್ಯನ ಬಾಯಿಯಿಂದ ನೊರೆ ಬರುವುದನ್ನು ಗಮನಿಸಿದ್ರು. ಹಾವು ಕಚ್ಚಿರಬೇಕು ಅಂತ ತಿಳಿದು ತನ್ನ ತಂದೆಯ ಕಾಲನ್ನು ನೋಡಿ ಹಾವು ಕಚ್ಚಿದ ಗುರುತನ್ನು ನೋಡಿದ್ರು. ಕೀರ್ತನ ಧೈರ್ಯದಲ್ಲೇ ಇದ್ಲು. ಅಮ್ಮ, ಅಪ್ಪನನ್ನು ಹಾವು ಕಚ್ಚಿದೆ, ಏನು ಭಯಪಡೋದ್ ಬೇಡ, ನಾವು ಅಪ್ಪನನ್ನು ವೈದ್ಯರಾದ ಗುಣಶೇಖರ ಅವರ ಬಳಿ ಕರ್ಕೊಂಡೋಗೋಣ, ಭಯಪಡ್ಬೇಡಮ್ಮ. ನಾನು ಬದುಕದಿಲ್ಲ ಮಗಳೇ, ನಿಮ್ ತಮ್ಮ ಮತ್ತು ಅಮ್ಮನನ್ನು ತುಂಬಾ ಚೆನ್ನಾಗಿ ನೋಡ್ಕೊಮ್ಮ. ಹಾಗೆ ಹೇಳಿ ರಾಜಯ್ಯ ತನ್ನ ಜೀವವನ್ನು ಬಿಟ್ಟ. ಕೀರ್ತನ, ಸಾವಿತ್ರಿ, ವಿಕ್ರಮ್ ಊರಿನವರ ಸಹಾಯದಿಂದ ರಾಜಯ್ಯನ ಅಂತ್ಯಕ್ರಿಯೆಯನ್ನು ಮಾಡಿದ್ರು. ಮನೆಯಲ್ಲಿ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅಳ್ತಾ ಇರುವ ತನ್ನ ತಂಗಿಯಾದ ಸಾವಿತ್ರಿಯನ್ನು ನೋಡಲಾಗದೆ ತನ್ನ ತಂಗಿಯ ಮಗಳಾದ ಕೀರ್ತನ ಬಳಿ, ನೋಡಮ್ಮ ಕೀರ್ತನ, ಇವಾಗ ನಿಮ್ ತಾಯಿ ತಮ್ಮನನ್ನು ಸಾಕುವ ಜವಾಬ್ದಾರಿ ನಿನ್ನ ಮೇಲಿದೆ. ಮದುವೆ ನಿಶ್ಚಯ ಆಗಿರುವ ಹುಡುಗಿ ಕಾಡಿಗೆ ಹೋಗಿ ಹೇಗೆ ಸೌದೆ ತಗೋಬರ್ತೀಯ ಹೇಳು? ಮನೆಯಲ್ಲಿ ಒಂದು ಹಸು ಇದೆ, ಆ ಹಸುವನ್ನು ತೆಗೆದುಕೋ ಅಮ್ಮ. ಆ ಹಸು ಕೊಡುವ ಹಾಲನ್ನು ಮಾರಿ ಹಣವನ್ನು ಸಂಪಾದಿಸು. ಆಯ್ತು ಮಾವ. ತಂಗಿ, ಮಕ್ಕಳನ್ನು ಕರೆದುಕೊಂಡು ಹೋಗಿ ಹಸುನ ಕೊಟ್ಟು ಕಳಿಸ್ತೀನಿ. ಆಯ್ತು ಅಣ್ಣ. ಹಾಗೆ ಹೇಳಿ ಶಂಕರಯ್ಯ ಕೀರ್ತನ ಮತ್ತು ವಿಕ್ರಮ್ನ ಕರ್ಕೊಂಡು ಕಾಡಿನ ದಾರಿಯಲ್ಲಿ ಬಂದ್ರು. ಆ ದಾರಿಯ ಮಧ್ಯದಲ್ಲಿ ನಿಂತು, ಮಕ್ಕಳೇ, ನೀವು ಈ ದಾರಿನ ಸರಿಯಾಗಿ ನೋಡಿಕೊಳ್ಳಿ. ಆನಂತರ ನೀವು ಹಸುನ ಕರ್ಕೊಂಡು ಇದೇ ದಾರಿಯಲ್ಲಿ ಬರ್ಬೇಕು, ಚೆನ್ನಾಗಿ ನೋಡ್ಕೊಳ್ಳಿ. ಯಾಕೆ ಮಾವಯ್ಯ ಮಣ್ಣಿನ ರಸ್ತೆ ಬಿಟ್ಟು ಈ ಕಾಡಿನ ರಸ್ತೆಯನ್ನು ತೋರಿಸ್ತೀರಾ? ಮಣ್ಣಿನ ದಾರಿಯಲ್ಲಿ ಗೋವಿಂದು ಎನ್ನುವ ಒಬ್ಬ ಕಳ್ಳನಿದ್ದಾನೆ. ಅವನು ರಸ್ತೆಯಲ್ಲಿ ಹೋಗುವವರ ಬಳಿ ಕಳ್ಳತನ ಮಾಡಿ ಅವರ ಕೈಯಲ್ಲಿರುವುದನ್ನು ಕಿತ್ಕೊಳ್ತಾನೆ. ಚಾಕುವನ್ನು ತೋರಿಸಿ ಬೆದರಿಸಿ ಅವರ ಕೈಯಲ್ಲಿರುವ ಚಿನ್ನ ಹಣವನ್ನೆಲ್ಲ ತೆಗೆದುಕೊಳ್ತಾನೆ. ಕೈಯಲ್ಲಿ ಏನೇ ಇದ್ರೂ ಅದನ್ನು ಅವನು ಕಿತ್ಕೊಳ್ತಾನೆ. ಹಾಗೆ ಹೇಳಿ ಶಂಕರಯ್ಯ ಆ ರಸ್ತೆಯಲ್ಲಿ ಹೋಗ್ತಾ ಇದ್ರು. ಕೀರ್ತನ ಸಮಯಪ್ರಜ್ಞೆಯಿಂದ ಆಲೋಚನೆ ಮಾಡಿ ದಾರಿಯಲ್ಲಿ ತನಗೆ ಕಾಣಿಸುವ ಮರ ಕೊಂಬೆಯನ್ನು ಕೀಳುತ್ತಾ ತನ್ನ ಮಾವನ ಜೊತೆ ನಡೆದುಕೊಂಡು ಹೋಗ್ತಾ ಇದ್ಲು. ಹೀಗೆ ಶಂಕರಯ್ಯನ ಮನೆಗೆ ಬಂದ್ರು. ಶಂಕರಯ್ಯನ ಹೆಂಡತಿ ಸುಜಾತ ಕೀರ್ತನ ಮತ್ತು ವಿಕ್ರಮ್ನನ್ನು ಚೆನ್ನಾಗಿ ಉಪಚರಿಸಿ ಹೊಟ್ಟೆ ತುಂಬ ಊಟವನ್ನು ಕೊಟ್ಲು. ಈ ಕಡೆ ಶಂಕರಯ್ಯ ಹಸುವನ್ನು ಕರೆದುಕೊಂಡು ಬಂದ. ಕೀರ್ತನ ವಿಕ್ರಮ್ ಕೂಡ ಹೊರಗೆ ಬಂದ್ರು. ಹಸುವಿನ ಹಗ್ಗವನ್ನು ಕೀರ್ತನ ಕೈಯಲ್ಲಿ ಕೊಟ್ಟು, ಇವಾಗ ಕತ್ತಲಾಯಿತು, ಬೆಳಿಗ್ಗೆ ಹೋಗ್ಬೋದಲ್ಲಮ್ಮ? ಇಲ್ಲ ಅತ್ತೆ, ಹೊರಡ್ತೀನಿ. ಅಮ್ಮ ಮನೆಯಲ್ಲಿ ಒಬ್ರೇ ಇರ್ತಾರೆ, ತುಂಬಾ ದುಃಖದಲ್ಲಿದ್ದಾರೆ. ನಾವಿದ್ರೆ ಊಟ ಮಾಡ್ತಾರೆ, ಇಲ್ಲದಿದ್ರೆ ಏನು ಊಟ ಮಾಡದೆ ಹಾಗೆ ಮಲ್ಕೋತಾರೆ. ಸರಿ ಅಮ್ಮ, ಭದ್ರವಾಗಿ ಹೋಗು. ನಿಮ್ಮ ಮಾವ ಕರ್ಕೊಂಡ್ ಬಂದಿರೋ ದಾರಿ ನಿಮ್ಗೆ ಗೊತ್ತು ತಾನೇ?
ನನ್ನ ತಂಗಿ ಮಗಳು ಬುದ್ಧಿಶಕ್ತಿಯಿಂದ ಬರುವ ದಾರಿಯಲ್ಲಿ ಇರುವ ಮರಗಳ ಕೊಂಬೆಯನ್ನು ಕಿತ್ತಾಕಿ ಬಂದಿದ್ದಾಳೆ. ಅವಳು ಬುದ್ಧಿವಂತೆ. ನೀವು ನನ್ನನ್ನು ಗಮನಿಸಿದ್ರ ಮಾವಯ್ಯ? ಹೌದಮ್ಮ. ಅತ್ತೆ, ಒಂದು ಸಣ್ಣ ಮಡಿಕೆ, ಆಮೇಲೆ ಕಟ್ಟಕ್ಕೆ ಸ್ವಲ್ಪ ಬಟ್ಟೆ, ಹಾಗೇನೆ ಒಂದು ಸಣ್ಣ ಹಗ್ಗ ತಗೊಬನ್ನಿ. ಹಾಗೆ ಹೇಳಿದಾಗ ಶಂಕರಯ್ಯನಿಗೆ ಕೂಡ ಸ್ವಲ್ಪ ಗೊಂದಲವಾಯಿತು. ಕೀರ್ತನ ಮಡಿಕೆ, ಬಟ್ಟೆ ಮತ್ತು ಹಗ್ಗವನ್ನು ಯಾಕೆ ಕೇಳಿದ್ಲು ಅಂತ ಯೋಚನೆ ಮಾಡ್ತಿದ್ದ. ಯಾಕಮ್ಮ ಕೀರ್ತನ, ದಾರಿಯಲ್ಲಿ ಹೋಗುವಾಗ ಹಸು ಕರು ಹಾಕಿದ್ರೆ ಹಾಲ್ ತೆಗಿಬೇಕಲ್ವಾ? ಹಾಗೆ ಹೇಳಿದಾಗ ಶಂಕರಯ್ಯ ಮತ್ತು ಸುಜಾತಾಗೆ ಅದು ಸರಿ ಅಂತ ಅನ್ನಿಸಿತು. ಸುಜಾತ ಸಮಯವನ್ನು ವ್ಯರ್ಥ ಮಾಡದೆ ಮನೆಯೊಳಗೆ ಹೋಗಿ ಒಂದು ಮಡಿಕೆ, ಬಟ್ಟೆ ಮತ್ತು ಹಗ್ಗವನ್ನು ತಂದ್ಲು. ಕೀರ್ತನ ಅದನ್ನೆಲ್ಲ ತೆಗೆದುಕೊಂಡು ಕೈಯಲ್ಲಿ ಇಟ್ಕೊಂಡು ತನ್ನ ಮಾವನ ಮನೆಯಿಂದ ಹೊರಟ್ಲು. ಹೀಗೆ ಆ ದಾರಿಯಲ್ಲಿ ಕೀರ್ತನ ಹಸುವನ್ನು ಹಿಡಿದುಕೊಂಡು ನಡ್ಕೊಂಡು ಹೋಗ್ತಾ ಇದ್ಲು. ವಿಕ್ರಮ್ಗೆ ಭಯ ಭಯ ಆಗ್ತಾ ಇತ್ತು. ಅಕ್ಕ, ಮಾವ ಈ ದಾರಿಯಲ್ಲಿ ಹೋಗೋದ್ ಬೇಡ ಅಂತ ತಾನೇ ನಮ್ಗೆ ಹೇಳಿದ್ದು. ಏನಾಗಲ್ಲ ತಮ್ಮ, ಭಯಪಡದೆ ಮುಂದಕ್ಕೆ ಹೋಗು. ಹೀಗೆ ಹೋಗ್ತಾ ಇದ್ದ ಕೀರ್ತನೆಗೆ ಒಂದು ಕಡೆ ಕಲ್ಲು ಕಾಣಿಸಿತು. ಸಮಯವನ್ನು ವ್ಯರ್ಥ ಮಾಡದೆ ಆ ಕಲ್ಲುಗಳನ್ನು ತೆಗೆದು ಮಡಿಕೆಗೆ ಹಾಕಿಕೊಂಡ್ಲು. ಬಟ್ಟೆ ಹಾಕಿ ಗಟ್ಟಿಯಾಗಿ ಕಟ್ಟಿದ್ಲು. ತನ್ನ ಅಕ್ಕ ಏನ್ ಮಾಡ್ತಾ ಇದ್ದಾಳೆ ಅಂತ ತಮ್ಮನಿಗೆ ಅರ್ಥನೇ ಆಗ್ಲಿಲ್ಲ. ಅವನು ಗೊಂದಲದಲ್ಲಿ ಇದ್ದ. ಇಬ್ಬರು ಮಣ್ಣಿನ ದಾರಿಯಲ್ಲಿ ನಡೆದುಕೊಂಡು ಅವರ ಊರಿನ ಹತ್ರ ಹೋಗ್ತಾ ಇದ್ರು. ಆಗ ಒಂದು ಮರದ ಕೆಳಗೆ ಯಾರು ಬರ್ತಾರೆ ಅಂತ ನೋಡಿಕೊಂಡು ಕಳ್ಳನಾದ ಗೋವಿಂದ ನಿಂತಿದ್ದ. ನಾನು ತುಂಬಾ ಸಮಯದಿಂದ ನೋಡ್ತಾನೇ ಇದ್ದೀನಿ, ಈ ರಸ್ತೆಯಲ್ಲಿ ಯಾರೂ ಬರ್ತಾ ಇಲ್ಲ. ಇವತ್ತಾದ್ರೂ ಯಾರಾದ್ರೂ ಬರ್ತಾರಾ ಅಂತ ನೋಡ್ಬೇಕು. ಇವತ್ತಾದ್ರೂ ಹಸು ಕೋಳಿ ಏನಾದ್ರೂ ಸಿಗ್ತದ ಅಂತ ನೋಡ್ತೀನಿ. ಹಾಗೆ ಕಾಯ್ತಾ ಇದ್ದ. ದಾರಿಯ ಮಧ್ಯದಲ್ಲಿ ಹಸು ಕರುವಿಗೆ ಜನ್ಮವನ್ನು ಕೊಟ್ಟಿತು. ಆ ಕರುವನ್ನು ನೋಡಿ ವಿಕ್ರಮ್ ಮತ್ತು ಕೀರ್ತನ ತುಂಬಾನೇ ಸಂತೋಷಪಟ್ರು. ಅಕ್ಕ, ಮಾವಯ್ಯ ಹೇಳಿದ ಹಾಗೆ ನಾವು ಹಸು ಹಾಲ್ನ ಮಾರ್ಕೊಂಡು ಸಂತೋಷವಾಗಿ ಜೀವನವನ್ನು ನಡೆಸ್ಬೋದು. ಹೌದು ತಮ್ಮ. ಹೀಗೆ ಮಾತಾಡ್ತಾ ಇದ್ರು. ತನ್ನ ಕೈಯಲ್ಲಿದ್ದ ಮಡಿಕೆಯನ್ನು ತಮ್ಮನಿಗೆ ಕೊಟ್ಟು, ತಮ್ಮ, ಇದನ್ನು ಭದ್ರವಾಗಿ ಹಿಡಿದುಕೋ, ಕರು ಇವಾಗ್ಲೇ ನಡೆಯೋದಿಲ್ಲ ಅಲ್ವಾ, ನಾನ್ ಎತ್ಕೋತೀನಿ. ಹಾಗೆ ಹೇಳಿ ಕರುವನ್ನು ಕೀರ್ತನ ಭುಜದ ಮೇಲೆ ಎತ್ಕೊಂಡ್ಲು. ಹಸು ಸಂತೋಷದಿಂದ ಮುಂದೆ ನಡೀತಾ ಇತ್ತು. ಹಸುವಿನ ಹಿಂದೆ ಅಕ್ಕ ತಮ್ಮ ಇಬ್ರು ಹೋಗ್ತಾ ಇದ್ರು. ಮರದ ಹಿಂದೆ ನಿಂತಿದ್ದ ಗೋವಿಂದ ಹಸುವನ್ನು ನೋಡಿ, ದೇವ್ರು ನನ್ ಜೊತೆ ಇದ್ದಾನೆ ಹಾಗೆ ಹೇಳಿ ಕೈಯಲ್ಲಿ ಚಾಕುವನ್ನು ಹಿಡಿದುಕೊಂಡು ರಸ್ತೆ ಮಧ್ಯದಲ್ಲಿ ನಿಂತ. ಅವನನ್ನು ನೋಡಿ ಹಸು, ಕೀರ್ತನ, ವಿಕ್ರಮ್ ನಿಂತರು. ಗೋವಿಂದ ಕತ್ತಿಯಲ್ಲಿ ಬೆದರಿಸುತ್ತಾ, ಹಸು ಕರುವನ್ನು ನನ್ ಜೊತೆ ಕೊಟ್ಬಿಟ್ಟು ಓಡಿಯೋಗಿ, ಇಲ್ಲದಿದ್ರೆ ನೀವು ನಿಮ್ಮ ಜೀವವನ್ನು ಕಳ್ಕೋತೀರಾ.
ಹಾಗೆ ಹೇಳ್ತಾ ಇರುವಾಗ ಕೀರ್ತನ ತನ್ನ ಕೈಯಲ್ಲಿರುವ ಕರುವನ್ನು ಕೆಳಗೆ ಬಿಟ್ಲು. ತನ್ನ ಬುದ್ಧಿವಂತಿಕೆಯಿಂದ ವಿಕ್ರಮ್ ಕೈಯಲ್ಲಿದ್ದ ಮಡಿಕೆನ ತಗೊಂಡ್ಲು. ಅದನ್ನು ಗೋವಿಂದ ನೋಡಿದ. ಇಲ್ಲಿ ನೋಡಿ, ನೀವು ಹೇಳಿದ ಹಾಗೆ ಹಸು ಮತ್ತು ಕರುನ ಇಲ್ಲೇ ಬಿಟ್ಟೋಗ್ತೀವಿ, ಆದ್ರೆ ಈ ಮಡಿಕೆನ ಮಾತ್ರ ಕೇಳ್ಬೇಡಿ, ಇದನ್ನ ನಾವು ಕೊಡೋದಿಲ್ಲ. ಹಾಗೆ ಹೇಳಿದಾಗ ಆ ಮಾತನ್ನು ಕೇಳಿದ ಗೋವಿಂದ, ಮಡಿಕೆ ಮಾತ್ರ ಕೊಡೋದಿಲ್ಲ ಅಂತ ಹೇಳಿದ್ರೆ ಅದ್ರಲ್ಲಿ ಚಿನ್ನ ಇರ್ಬೇಕು. ಹಸು ಕರುನ ಮಾರಿದ್ರೆ ಸ್ವಲ್ಪನೇ ಹಣ ಸಿಗುತ್ತೆ, ಆದ್ರೆ ಚಿನ್ನವನ್ನು ಮಾರಿದ್ರೆ ಕೈ ತುಂಬಾ ಹಣ ಸಿಗುತ್ತೆ. ಹಾಗೆ ನೆನೆಸಿ ಕೀರ್ತನನನ್ನು ನೋಡಿದಾಗ ಕೀರ್ತನ ಅವನ ನೋಟವನ್ನು ಅರ್ಥ ಮಾಡಿಕೊಂಡು ಅಲ್ಲಿಂದ ಓಡಲು ಆರಂಭಿಸಿದ್ಲು. ಪಕ್ಕದಲ್ಲೇ ಇದ್ದ ನೀರಿಗೆ ಆ ಮಡಿಕೆನ ಬಿಸಾಕಿದ್ಲು. ಆಗ ಗೋವಿಂದ ಮಡಿಕೆಗೋಸ್ಕರ ನೀರಿನಲ್ಲಿ ಇಳಿದು ಹುಡುಕಾಡಿದ. ಆ ನಂತರ ಕೀರ್ತನ ಕರುನ ಕೈಯಲ್ಲಿ ಎತ್ತಿಕೊಂಡು ಹಸುನ ಕರ್ಕೊಂಡು ಮನೆಗೆ ಬಂದ್ಲು. ಆಗ ತಮ್ಮ, ನೀನು ಯಾಕೆ ಆ ಮಡಿಕೆಯಲ್ಲಿ ಕಲ್ಲಾಕಿ ಕಟ್ಟಿದ್ದೆ ಅಂತ ನನಗೆ ಇವಾಗ ಅರ್ಥ ಆಯ್ತಕ್ಕ. ಹಾಗೆ ಹೇಳಿದಾಗ ಕೀರ್ತನ ನಗುತ್ತಾ, ಮಾವ ಹೇಳಿದ್ರಲ್ವಪ್ಪ ಕಾಡಲ್ಲಿ ಕಳ್ಳ ಇದ್ದಾನೆ ಅಂತ, ಅವನು ಕಳ್ಳತನ ಮಾಡ್ತಾನೆ ಅಂತ, ಅದಕ್ಕೇನೆ ಅವನ ಕೈಯಿಂದ ಹಸು ಮತ್ತು ಕರುನ ಕಾಪಾಡ್ಲಿಕ್ಕೆ ಹೀಗೆ ಮಾಡಿದೆ. ಇವಾಗ ಅವನು ಆ ಮಡಿಕೆಗೋಸ್ಕರ ಹುಡುಕಾಟ ಮಾಡ್ತಾ ಇರ್ತಾನೆ, ಆದ್ರೆ ಆ ಮಡಿಕೆ ಅವನ ಕೈಯಲ್ಲೇ ಸಿಗೋದಿಲ್ಲ, ಅದು ನೀರಲ್ಲಿ ಮುಳುಗೋಗಿರುತ್ತೆ. ಅದು ಅವನ ಕೈಗೆ ಸಿಕ್ಕಿದ್ರೆ ಅವನ್ ಮೋಸ ಹೋಗಿದ್ದಾನೆ ಅಂತ ಗೊತ್ತಾಗಿ ಇನ್ಮುಂದೆ ಯಾವತ್ತೂ ಈ ತಪ್ಪನ್ನು ಮಾಡಬಾರ್ದು ಅಂತ ತಿದ್ಕೋತಾನೆ. ಹಾಗೆ ಹೇಳಿ ಕೀರ್ತನ ಹಸುವಿನ ಜೊತೆ ಮನೆಗೆ ಬಂದ್ಲು. ಹೀಗೆ ಅಂದಿನಿಂದ ಹಸುವಿನ ಹಾಲನ್ನು ಮಾರಾಟ ಮಾಡಿ ತಾಯಿ ಮತ್ತು ತಮ್ಮನನ್ನು ಚೆನ್ನಾಗಿ ನೋಡ್ಕೊಳ್ತಿದ್ಲು. ಡಿಯರ್ ಫ್ರೆಂಡ್ಸ್, ನಾವು ಯಾವ ಸಂದರ್ಭದಲ್ಲಿ ಇದ್ರೂ ಕೂಡ ನಮಗೆ ಕಷ್ಟ ಬಂದ್ರೆ ನಾವು ಭಯಪಡದೆ ದುಃಖ ಪಡದೆ ನಮ್ಮ ಬುದ್ಧಿಶಕ್ತಿಯಿಂದ ನಮ್ಮನ್ನು ನಾವು ಹೇಗೆ ಕಾಪಾಡ್ಕೊಳ್ಬಹುದು ಅಂತ ನಮ್ಮ ಕೀರ್ತನ ಹೇಳಿಕೊಟ್ಲಲ್ವಾ? ಇದರ ಬಗ್ಗೆ ನೀವು ಏನು ಹೇಳ್ತೀರಾ ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್.
ಅರುವತ್ತು ಪೈಸೆಯ ಸೊಂಟದ ಪಟ್ಟಿ.
ಒಂದು ಗ್ರಾಮದಲ್ಲಿ ಗೋಪಾಲಂ ಮತ್ತು ಸರಸ್ವತಿ ಎನ್ನುವ ದಂಪತಿಗಳು ಜೀವನ ಮಾಡ್ತಿದ್ರು. ಗೋಪಾಲಂ ತುಂಬಾ ಕಷ್ಟಪಟ್ಟು ಕೆಲಸವನ್ನು ಮಾಡಿ ಅದರಲ್ಲಿ ಬರುವ ಲಾಭದಿಂದ ತನ್ನ ಕುಟುಂಬವನ್ನು ನೋಡ್ಕೊಳ್ತಿದ್ದ. ರೀ, ಈ ಸೀರೆನ ನೋಡುದ್ರಾ ಹೇಗಾಗಿದೆ ಅಂತ? ಎಷ್ಟೋ ಎರಡು ವರ್ಷಗಳ ಹಿಂದೆ ನೀವು ಪಟ್ನಕ್ಕೆ ಹೋದಾಗ ಈ ಸೀರೆನ ತಗೊಬಂದ್ ಕೊಟ್ಟಿದ್ದು. ಹಬ್ಬ ಬಂದಾಗ ಬಟ್ಟೆ ತೆಗ್ಕೊಡ್ತೀನಿ ಅಂತ ಹೇಳ್ತೀರಾ. ಎಷ್ಟೋ ಹಬ್ಬಗಳು ಕಳೀತು, ಇವಾಗ ಎರಡು ವರ್ಷ ಆಯ್ತು. ಸರಸ್ವತಿ, ನನ್ನ ಸಂಪಾದನೆ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಿದೆ ತಾನೇ? ದಿನವಿಡೀ ಕಷ್ಟಪಟ್ಟು ಕೆಲಸ ಮಾಡಿದ್ರು ಅಷ್ಟೇ ಹಣ ಸಿಗೋದು. ಅದರಲ್ಲಿ ನಮ್ಮ ಕುಟುಂಬವನ್ನು ನೋಡ್ಕೋಬೇಕು, ಹಾಗೇನೆ ನಮ್ಮ ಮಗನನ್ನು ಓದಿಸ್ಬೇಕು. ಇದೇ ನನ್ನ ತಲೆಗೆ ದೊಡ್ಡ ಭಾರವಾಗಿರುವಾಗ ಮತ್ತೆ ನನಗೆ ಖರ್ಚು ಕೊಡ್ತಾ ಇದ್ದೀಯಲ್ಲ ನೀನು.
ಇಲ್ಲಾಂದ್ರೆ ನೀನು ಕೂಡ ನನ್ನ ಜೊತೆ ಕೆಲಸ ಮಾಡಕ್ಕೆ ಬಾ. ಅಯ್ಯೋ, ನಾನು ಎಲ್ಲಿಗೂ ಬರೋದಿಲ್ಲ, ನಾನು ಮನೆಯಲ್ಲೇ ಇರ್ತೀನಿ. ಹಾಗಾದ್ರೆ ನಾನು ಒಬ್ನೇ ಕಷ್ಟಪಟ್ಟು ಮನೆನ ಹೇಗೆ ನೋಡೋದು ಹೇಳು? ನಿನ್ನ ಕೋರಿಕೆಯನ್ನು ಈಡೇರಿಸ್ಬೇಕಂದ್ರೆ ನಾನು ಮಾಡುವಂತಹ ಕೆಲಸ ಬಿಟ್ಟು ಆಮೇಲೆ ನಾನು ಕದಿಯಕ್ಕೆ ಹೋಗ್ಬೇಕು. ಆ ಕೆಲ್ಸನ ನೀವು ಮಾಡಿದ್ರೂ ಕೂಡ ನಾವು ಒಳ್ಳೆ ಹಣ ಸಂಪಾದನೆ ಮಾಡ್ಬೋದು. ಏನೇ, ನಿನ್ಗೇನಾದ್ರೂ ಹುಚ್ಚು ಹಿಡ್ದಿದ್ಯಾ? ಕಳ್ಳತನ ಮಾಡು ಅಂತ ಹೇಳ್ತಾ ಇದ್ದೀಯಾ? ಹೌದು, ಅದ್ರಲ್ಲಿ ತಪ್ಪೇನಿದೆ? ಆ ಶ್ರೀಕೃಷ್ಣನೇ ಕಳ್ಳತನ ಮಾಡ್ತಾ ಇದ್ದ, ಅಂಥದ್ರಲ್ಲಿ ನಾವು ಮಾಡಿದ್ರೆ ಏನ್ರಿ ತಪ್ಪು? ನಾನು ಹೇಳುವ ಹಾಗೆ ಕಳ್ಳತನ ಮಾಡಿ. ಏನೇ ನೀನು ಮಾತಾಡ್ತಿದೀಯಾ? ಆ ಕೃಷ್ಣ ಮಕ್ಕಳಾಟದಿಂದ ಬೆಣ್ಣೆಯನ್ನು ಕದೀತಾ ಇದ್ದಿದ್ದು. ನಿನ್ನ ಆಸೆಗೋಸ್ಕರ ಇನ್ನೊಬ್ಬರ ಹಣವನ್ನು ಕಳ್ಳತನ ಮಾಡುವುದು ಸರಿಯಲ್ಲ. ಏನೇ ನಿನ್ಗೆ ಅಷ್ಟೊಂದು ಹಣದ ಮೇಲೆ ಆಸೆ? ನನಗೆ ಅದೆಲ್ಲ ಬೇಕಾಗಿಲ್ಲ, ನೀವು ಕಳ್ಳತನ ಕೆಲಸ ಮಾಡಿ. ನಿನ್ನ ಜೊತೆ ವಾದ ಮಾಡಲಿಕ್ಕೆ ನನ್ನಿಂದ ಆಗೋದಿಲ್ಲ, ನಾನು ಹೊರಡ್ತೀನಿ. ಹಾಗೆ ಹೇಳಿ ಗೋಪಾಲಂ ಹೊರಟ. ದಿನವಿಡೀ ಕಷ್ಟಪಟ್ಟು ಕೆಲಸ ಮಾಡಿ ಸಂಜೆಯಾಗುವಾಗ ಮನೆಗೆ ಬಂದ. ಮನೆಯಲ್ಲಿ ಯಾವ ಕೆಲಸ ಕೂಡ ಮಾಡದೆ ಕೆಲಸವೆಲ್ಲ ಹಾಗೇನೆ ಉಳ್ಕೊಂಡಿತ್ತು. ಏನೇ ಸರಸ್ವತಿ, ಏನಾಯ್ತು? ಯಾರು ವಸ್ತುಗಳನ್ನೆಲ್ಲ ಹೊರಗೆ ಎಸ್ದಿದ್ದು? ಏನೇ ಸರಸ್ವತಿ, ಹೀಗೆ ಸುಮ್ಮನೆ ಕೂತ್ರೆ ಏನರ್ಥ? ಅಪ್ಪ, ನೀವು ಹೋದ್ಮೇಲೆ ಆ ವೀರಯ್ಯ ಬಂದು ನಮ್ಮ ವಸ್ತುಗಳನ್ನೆಲ್ಲ ತೆಗೆದು ಹೊರಗೆ ಬಿಸಾಕಿ, ನಿಮ್ಮ ತಂದೆ ಬಂದ್ಮೇಲೆ ಹೇಳು ನಾನೇ ಈ ರೀತಿ ಮಾಡಿದ್ದು ಅಂತ ಹೇಳಿ ಹೋದ್ರಪ್ಪ. ಏನ್ ಕೆಲಸ ಮಾಡ್ದ ವೀರಯ್ಯ? ಇರು, ಇವಾಗ್ಲೇ ಹೋಗಿ ಅವನ ಜೊತೆ ಮಾತಾಡಿ ಬರ್ತೀನಿ. ಹಾಗೆ ಹೇಳಿ ಗೋಪಾಲಂ ವೀರಯ್ಯನ ಬಳಿ ಹೋದ. ಬಾ ಗೋಪಾಲ ಬಾ, ನಿನಗೋಸ್ಕರನೇ ನಾನು ಕಾಯ್ಕೊಂಡಿದ್ದೀನಿ. ಅಯ್ಯ, ನಾನು ನಿಮಗೆ ಪ್ರತಿ ತಿಂಗಳು ಬಡ್ಡಿ ಹಣ ಕೊಡ್ತಾ ತಾನೇ ಇದ್ದೀನಿ, ಮತ್ತ್ಯಾಕೆ ನೀವು ನನ್ನ ಮನೆಗೆ ಬಂದು ವಸ್ತುಗಳನ್ನೆಲ್ಲ ಹೊರಗೆ ಹಾಕಿದ್ರಿ? ಆ ಕೆಲಸನ ನೀವು ಮಾಡಬಾರ್ದಾಗಿತ್ತು. ಗೋಪಾಲಂ, ನಾನು ನಿನ್ನ ಮನೆಗೆ ಬಂದ ವಿಷಯ ನಿಜಾನೇ, ಆದರೆ ನಿನ್ನ ಮನೆಯಲ್ಲಿದ್ದ ವಸ್ತುಗಳನ್ನ ನಾನು ಹೊರಗೆ ಬಿಸಾಕಿಲ್ಲ. ನಿನ್ನ ಹೆಂಡತಿ ಸರಸ್ವತಿ ನಾನು ನಿನ್ನ ಮನೆಗೆ ಹೋದ ತಕ್ಷಣ ನಿನ್ನ ಮನೆಯಲ್ಲಿರುವ ವಸ್ತುಗಳನ್ನೆಲ್ಲ ಹೊರಗೆ ಬಿಸಾಕಿ, ಇಲ್ಲಿ ನೋಡಿ, ನನ್ನ ಮನೆಯಲ್ಲಿ ಊಟ ಮಾಡ್ಲಿಕ್ಕೆ ಕೂಡ ಧಾನ್ಯಗಳು ಏನೂ ಇಲ್ಲ, ನಿಮಗೆ ಮಾತ್ರ ತಿಂಗ್ಳು ತಿಂಗ್ಳು ಬಡ್ಡಿ ಹಣ ಕೊಡ್ಬೇಕು. ಇದು ಸರಿಯಾಗಿದೆಯಾ? ಇವಾಗ ಯಾಕೆ ಬಂದಿದ್ದೀರಾ? ಹಣಕ್ಕೋಸ್ಕರನಾ? ಅಮ್ಮ, ನಿಮ್ ಜೊತೆ ಹಣ ಕೇಳಲಿಕ್ಕೆ ನಾನು ಬಂದಿಲ್ಲ. ನಾನು ಗೋಪಾಲನ ನೋಡ್ಬೇಕು. ಗೋಪಾಲಂ ಬಂದ ತಕ್ಷಣ ನನ್ನ ಮನೆಗೆ ಕಳ್ಸಿಕೊಡಿ. ಇದೇ ವಿಷಯ ಗೋಪಾಲ. ಅಯ್ಯ, ನನ್ನ ಹೆಂಡತಿ ಮಾಡಿರುವ ತಪ್ಪಿಗೆ ನಾನು ನಿಮ್ ಜೊತೆ ಕ್ಷಮೆ ಕೇಳ್ಕೊಳ್ತೀನಿ, ನನ್ನನ್ನು ಮನ್ನಿಸಿ. ಹಾಗೆ ಹೇಳಿ ಗೋಪಾಲ ಮನೆಗೆ ಬಂದ. ಸರಸ್ವತಿ, ಏನು ನೀನು ಮಾಡಿದ ಕೆಲಸ? ದೊಡ್ಡವರು ಮನೆಗೆ ಬಂದಾಗ ಹಾಗೇನೆ ಅವ್ರ ಜೊತೆ ನಡ್ಕೊಳ್ಳೋದಾ? ಮತ್ತೆ ನನ್ನ ಏನ್ರಿ ಮಾಡಕ್ ಕೇಳ್ತಿದ್ದೀರಾ? ಯಾರಾದ್ರೂ ಮನೆಗೆ ಯಾವ ಸಮಯದಲ್ಲಿ ಬಂದು ದುಡ್ಡು ಕೇಳ್ತಾರೋ ಅಂತ ನನಗೆ ತುಂಬಾನೇ ಭಯ ಆಗ್ತಿದೆ. ನೀವು ಬೆಳಿಗ್ಗೆನೆ ಹೊಲಕ್ಕೆ ಹೋಗಿ ಸಂಜೆ ಬರ್ತೀರಾ? ಎಲ್ರು ಮನೆಗೆ ಬಂದು ಕೇಳೋದು ನನ್ನನ್ನೇ, ನಿಮ್ನಲ್ವಲ್ಲ?
ಇವಾಗ ನನ್ನ ಏನ್ ಮಾಡ್ಬೇಕು ಅಂತ ಹೇಳ್ತಿದ್ಯಾ ಸರಸ್ವತಿ? ಕಳ್ಳತನ ಮಾಡ್ಬೇಕು ಅಂತ ಹೇಳ್ದೆ ಅಲ್ವರಿ? ಒಂದು ಕಳ್ಳತನ ಮಾಡಿದ್ರೆ ಸಾಕು, ನಮ್ ಕಷ್ಟ ಎಲ್ಲ ಸರಿಯಾಗುತ್ತೆ. ನಿನಗೆ ನಿಜವಾಗ್ಲೂ ಹುಚ್ಚು ಹಿಡಿದಿದೆ ಸರಸ್ವತಿ. ಹಣಕ್ಕೋಸ್ಕರ ಯಾರಾದ್ರೂ ಕಳ್ಳತನ ಮಾಡ್ತಾರಾ? ಹೀಗೆ ಕೋಪದಲ್ಲಿ ಮಾತಾಡ್ದ ಗೋಪಾಲ. ಹೀಗೆ ಅಂದಿನಿಂದ ಸರಸ್ವತಿ ಗೋಪಾಲನನ್ನು ಕಳ್ಳತನ ಮಾಡು ಮಾಡು ಅಂತ ಅವನಿಗೆ ಹೇಳ್ತಾನೇ ಇದ್ಲು. ಸರಿ, ನೀನು ಹೇಳಿದ ಹಾಗೇನೆ ಕಳ್ಳತನ ಮಾಡ್ತೀನಿ. ಆದ್ರೆ ಹೇಗೆ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು ಅಂತ ನನಗ್ ಗೊತ್ತಿಲ್ಲ. ಅದೆಲ್ಲ ನನ್ ಜೊತೆ ಬಿಟ್ಬಿಡ್ರಿ, ನಾನದ್ನ ನೋಡ್ಕೋತೀನಿ. ಮರುದಿನ ಗೋಪಾಲ ಮತ್ತು ಸರಸ್ವತಿ ಊರಿನ ಪಕ್ಕದಲ್ಲಿರುವ ಒಂದು ಕಾಡಿಗೆ ಬಂದ್ರು. ಏನ್ ಸರಸ್ವತಿ, ಕಳ್ಳತನ ಅಂತ ಹೇಳಿ ಇವಾಗ ಕಾಡಿಗೆ ಕರ್ಕೊಬಂದಿದೀಯಾ? ಈ ಊರಲ್ಲಿ ಸಂತೆಗೆ ಅಂತ ಹೋಗ್ಲಿಕ್ಕೆ ಇರುವಂತಹ ದಾರಿ ಇದು ಒಂದೇ ರೀ. ನಾವು ಈ ದಾರಿಯಲ್ಲಿ ಹೋಗೋರ್ ಜೊತೆ ಕಳ್ಳತನ ಮಾಡಿದ್ರೆ ಸಾಕು. ನೀವು ಇದೇ ದಾರಿಯಲ್ಲಿ ಹೋಗಿ ಯಾರಿಗೂ ಗೊತ್ತಿಲ್ಲದೆ ಒಂದು ಪೊದರಿನಲ್ಲಿ ಕೂತ್ಕೊಳ್ಳಿ. ನಾನು ಈ ದಾರಿಯಲ್ಲಿ ಬರುವವ್ರನ್ನ ನೀವಿರುವ ದಾರಿಗೆ ಕಳಿಸ್ತೀನಿ. ಆ ದಾರಿಯಲ್ಲಿ ಯಾರ್ ಬರ್ತಾರೆ ಅಂತ ನೋಡಿ ಅವ್ರ ಜೊತೆ ನೀವು ಕಳ್ಳತನ ಮಾಡಿದ್ರೆ ಸಾಕು. ಹಾಗೆ ಹೇಳಿದ್ಲು ಸರಸ್ವತಿ. ಗೋಪಾಲಂ ಸರಸ್ವತಿ ಹೇಳಿದ ಹಾಗೇನೆ ಒಂದು ಮರದ ಹಿಂದೆ ಹೋಗಿ ನಿಂತ. ಸರಸ್ವತಿ ರಸ್ತೆಯಲ್ಲಿ ನಿಂತುಕೊಂಡು ಯಾರಾದ್ರೂ ಬರ್ತಾರಾ ಅಂತ ನೋಡ್ತಾ ಇದ್ಲು. ಆ ಸಮಯದಲ್ಲಿ ಒಬ್ಬ ಮುದುಕ ಆ ದಾರಿಯಲ್ಲಿ ಬಂದ. ಈ ಮುದುಕನತ್ರ ಕಳ್ಳತನ ಮಾಡಿದ್ರೆ ನಮ್ಮ ಕೆಲ್ಸ ತುಂಬಾ ಸುಲಭವಾಗಿ ಮುಗಿಯುತ್ತೆ. ಯಾಕಂದ್ರೆ ಅವನು ತಿರುಗಿ ನಮ್ ಜೊತೆ ಜಗಳ ಮಾಡಕ್ಕಾಗಲ್ವಲ್ಲ. ಹಾಗೆ ಹೇಳಿ ಸರಸ್ವತಿ ಆ ಮುದುಕನ ಬಳಿ ಅಡ್ಡ ನಿಂತು, ದೊಡ್ಡವ್ರೇ ದೊಡ್ಡವ್ರೇ, ಇಲ್ ನೋಡಿ, ಈ ದಾರಿಯಲ್ಲಿ ಹೋಗ್ಬಾರ್ದು. ಇವಾಗ ಈ ದಾರಿಯಲ್ಲಿ ಒಂದು ದೊಡ್ಡ ಚಿರತೆನ ನೋಡ್ದೆ. ಅದ್ರ ಬಳಿಯಿಂದ ನಾನು ತಪ್ಪಿಸ್ಕೊಳಕ್ಕೆ ಹಬ್ಬ ಅದೆಷ್ಟು ದೊಡ್ಡ ಕಷ್ಟಪಟ್ಟೆ. ಅಯ್ಯೋ ಹೌದಮ್ಮ, ಇವಾಗ ಏನ್ ಮಾಡೋದಮ್ಮ? ಊರಿಗೆ ಹೋಗ್ಲಿಕ್ಕೆ ಇದೊಂದೇ ಮಾರ್ಗ. ನೀವೇನು ಚಿಂತೆ ಮಾಡ್ಬೇಡಿ ದೊಡ್ಡವ್ರೇ, ನನಗೆ ಗೊತ್ತಿರುವ ಇನ್ನೊಂದು ದಾರಿ ಇದೆ. ಆ ದಾರಿಯಿಂದ ಹೋದ್ರೆ ನಾವು ಭದ್ರವಾಗಿ ಊರಿಗೆ ಹೋಗಿ ತಲುಪ್ಬೋದು. ಆಯ್ತಮ್ಮ, ಆ ಚಿರತೆ ಬಳಿಯಿಂದ ನಾನು ಬದುಕಿದ್ರೆ ಸಾಕು. ಹಾಗೆ ಹೇಳಿದ ಆ ಮುದುಕ. ಸರಸ್ವತಿಗೆ ತುಂಬಾನೇ ಸಂತೋಷ ಆಯಿತು. ಇಬ್ಬರೂ ಸೇರಿ ಸ್ವಲ್ಪ ದೂರ ನಡೆದ ನಂತರ ಮರದ ಹಿಂದೆ ನಿಂತಿದ್ದಂತಹ ವೀರಯ್ಯ ಅವನ ಎದುರಿಗೆ ಬಂದು ಮುದುಕನಿಗೆ ಚಾಕುವನ್ನು ತೋರಿಸಿ ಅವನ ಕೈಯಲ್ಲಿರುವ ಹಣವನ್ನು ದೋಚಿಕೊಂಡು ಓಡಿದ್ರು. ಹಬ್ಬೋ, ಎಷ್ಟೊಂದು ಹಣ! ನೀವು ಎಷ್ಟು ವರ್ಷ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಇಷ್ಟೊಂದು ಹಣನ ಸಂಪಾದನೆ ಮಾಡಕ್ಕಾಗಲ್ಲ. ಅದಕ್ಕೇನೆ ಹೇಳಿದ್ದು ಕಳ್ಳತನ ಮಾಡಿ ಅಂತ. ಗೋಪಾಲಂ ಕೂಡ ಅಷ್ಟೊಂದು ಹಣವನ್ನು ನೋಡಿದ ತಕ್ಷಣ ಹಣದ ಮೇಲೆ ಆಸೆಯಾಗಿ, ನಾಳೆ ನಾವು ಇದಕ್ಕಿಂತ ಜಾಸ್ತಿ ಹಣವನ್ನು ಕಳ್ಳತನ ಮಾಡ್ಬೇಕು. ಹಾಗೆ ಹೇಳಿದ ತಕ್ಷಣ ಸರಸ್ವತಿ ತುಂಬಾನೇ ಸಂತೋಷಪಟ್ಲು. ನಾಳೆನೂ ನೀವು ಇದೇ ಮಾತನ್ನು ಮಾತಾಡ್ತೀರಾ ಹಾಗೆ ಹೇಳಿ ನಕ್ಕದ್ಲು. ಹೀಗೆ ಸ್ವಲ್ಪ ದಿನದಲ್ಲಿ ಕಳ್ಳತನ ಮಾಡಿ ಗಂಡ ಹೆಂಡತಿ ಇಬ್ರು ತುಂಬಾ ಹಣವನ್ನು ಸಂಪಾದನೆ ಮಾಡಿದ್ರು. ರೀ, ಇವಾಗ ನಮ್ ಜೊತೆ ತುಂಬಾ ಹಣ ಚಿನ್ನ ಎಲ್ಲ ಇದೆ. ಇದ್ರಿಂದ ನಮ್ ಮಗಳನ್ನ ಮದ್ವೆ ಮಾಡ್ಬೋದು. ಇವಾಗ ನಾವು ನಮ್ ಮಗಳಿಗೆ ದೊಡ್ಡ ಸಂಬಂಧನ ನೋಡ್ಬೋದು. ಅವಳಿಗೆ ಒಳ್ಳೆ ವರದಕ್ಷಿಣೆ ಕೊಟ್ಟು ಮದ್ವೆ ಮಾಡ್ಬೋದು. ನಾವು ಇಷ್ಟು ದಿನ ಕಳ್ಳತನ ಮಾಡಿರುವ ಈ ಚಿನ್ನದಿಂದ ನನ್ ಮಗಳಿಗೆ ತುಂಬಾ ಚಿನ್ನ ಮಾಡ್ಬೋದು. ಅದಕ್ಯಾಕೆ ನೀನು ಇನ್ನೂ ಯೋಚನೆ ಮಾಡ್ತಿದ್ದೀಯಾ? ನಾವು ಮತ್ತೆ ಹಣವನ್ನು ಸಂಪಾದನೆ ಮಾಡೋಣ. ನಾನು ಕೂಡ ಈ ರೀತಿ ಆಲೋಚನೆ ಮಾಡಿನೇ ಅವಳಿಗೆ ಚಿನ್ನ ತಗೋಬೇಕು ಅಂತ ಯೋಚನೆ ಮಾಡಿರೋದು. ಹೀಗೆ ಸ್ವಲ್ಪ ದಿನದಲ್ಲಿ ಸರಸ್ವತಿ ಮತ್ತು ಗೋಪಾಲಂ ತಮ್ಮ ಮಗಳಿಗೆ ಮದ್ವೆ ಮಾಡ್ಲಿಕ್ಕೆ ಅಂತ ಚಿನ್ನಗಳನ್ನು ತೆಗೆಯಲು ಆರಂಭಿಸಿದ್ರು. ಚಿನ್ನವನ್ನು ತೆಗೆದುಕೊಂಡು ಆ ಅಡವಿಯ ದಾರಿಯಲ್ಲಿ ನಡ್ಕೊಂಡ್ ಬರ್ತಾ ಇರುವಾಗ ಇಬ್ಬರು ಕಳ್ಳರು ಅವರನ್ನು ಚೆನ್ನಾಗಿ ಒಡೆದು ಅವರ ಕೈಯಲ್ಲಿರುವ ಚಿನ್ನವನ್ನು ದೋಚಿಕೊಂಡು ಅಲ್ಲಿಂದ ಹೊರಟೋದ್ರು. ಚಿನ್ನವನ್ನು ಕೊಡದೆ ಮಗಳಿಗೆ ಮದ್ವೆ ಕೂಡ ಆಗಲಿಲ್ಲ. ಅಯ್ಯಯ್ಯೋ, ಮಂಟಪಕ್ಕೆ ಬಂದು ನನ್ನ ಮಗಳ ಮದ್ವೆ ನಿಂತೋಯ್ತಲ್ವಾ? ಇನ್ ಮುಂದೆ ನನ್ನ ಮಗಳನ್ನ ಯಾರು ಮದ್ವೆ ಆಗೋದು? ಹೀಗೆ ಚಿಂತೆ ಮಾಡ್ತಿರುವಾಗ, ಹೌದು ರೀ, ನಾವು ಮಾಡಿರುವ ಪಾಪದಿಂದನೇ ನಮ್ಮ ಮಗಳು ಮದ್ವೆ ಈಗ ನಿಂತೋಗಿರೋದು. ನಾವು ಮಾಡಿರುವ ಕಳ್ಳತನದಿಂದ ಎಷ್ಟೋ ಮನೆಯಲ್ಲಿ ಈ ರೀತಿ ಒಳ್ಳೆ ಕಾರ್ಯ ನಿಂತೋಗಿರ್ಬೋದು. ಅವರ ಶಾಪನೇ ಇವಾಗ ನಮ್ಮ ಮಗಳಿಗೆ ತಾಗಿರೋದು. ಹೀಗೆ ಅವರಿಬ್ಬರು ತುಂಬಾನೇ ದುಃಖ ಪಡ್ತಿದ್ರು. ನಾವು ಕಷ್ಟಪಟ್ಟು ಸಂಪಾದನೆ ಮಾಡದೆ ಇನ್ನೊಬ್ಬರ ಜೊತೆಯಿಂದ ಕಳ್ಳತನ ಮಾಡಿರುವ ಆಸ್ತಿ ನಮಗೆ ಯಾವಾಗಲೂ ಶಾಶ್ವತವಲ್ಲ.